ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಹಳ್ಳಿ, ಹಳ್ಳಿಯಲ್ಲೊಬ್ಬ ರೈತ. ಕಾಲ ಕಾಲಕ್ಕೆ ಪಾಪ ರೈತರ ಪರಿಸ್ಥಿತಿ ಗೊತ್ತಲ್ಲ, ಮಳೆ ಬಂದರೆ ಒಂದು ರೀತಿ, ವಿಪರೀತ ಮಳೆ ಬಂದರೆ ಇನ್ನೊಂದು ರೀತಿ. ಹೇಗೂ ಆಗಿ ಆತನ ಸಾಲಾನೇ ಮುಗಿತಿದ್ದಿಲ್ಲ, ಸಾಲದಲ್ಲೇ ಬದುಕೋನು. ಈ ವರ್ಷ ಸ್ವಲ್ಪ ಆಸೆ ಇತ್ತು ಅವನಿಗೆ, ದೇವರ ದಯದಿಂದ ಮಳೆ ಚೆನ್ನಾಗಾಗಿದೆ, ಫಸಲು ಚೆನ್ನಾಗಿ ಬಂದಿದೆ, ಹಾಕಿದ ಜೋಳದ ಬೆಲೆ ಎದೆ ಹತ್ರ ಬೆಳೆದು ನಿಂತಿದೆ, ನೋಡಿದ ಕಾಳುಗಳಾಗ್ತಾ ಇದ್ದಾವೆ, ಹಾಲು ತುಂಬ್ಕೋತಾ ಇದೆ, ಆ ಬೆಳೆ ನೋಡೋದೇ ಸೊಗಸು. ಹಿಂಗೆ ಬೆಳೆ ಬಂದಾಗ ಈ ಹಕ್ಕಿಗಳದು ಹಂದಿಗಳ ಕಾಟ ಜಾಸ್ತಿ. ಬಂದೆಲ್ಲ ಕುಕ್ಕೊಂಡು ಕುಗ್ಗಿ ಕಾಳು ತಂದು ತಿಂದು ಹೋಗ್ಬಿಡ್ತವೆ, ಹಂದಿಗಳು ಕೆಡಿಸ್ತವೆ. ಅದಕ್ಕೆ ಅವನೇನು ಮಾಡ್ತಿದ್ದ, ರಾತ್ರಿ ಎಲ್ಲ ಹೊಲದಲ್ಲೇ ಇರ್ತಿದ್ದ ಇಡೀ ದಿವಸ. ಒಂದು ಎತ್ತರದ ಮಂಚಿಗೆ ಕಟ್ಕೊಂಡಿದ್ದ. ತಮ್ಗೆ ಗೊತ್ತಿದೆ, ರಾತ್ರಿ ಎಲ್ಲ ಕಾಯ್ತಾರೆ, ಹಗಲೆಲ್ಲ ಕಾಯ್ತಾರೆ ಪಕ್ಷಿ ಬರದಂಗೆ. ಏನು ಮಾಡಿದ, ಒಂದು ಹಲಿಗೆ ಇಟ್ಕೊಂಡು ಹೋ ಒಂದು ಸಪ್ಪಳ ಮಾಡಿಕೊಂಡು ಹದ್ದಿಗಳನ್ನು ಓಡಿಸ್ತಾ ಇದ್ದ, ಕಲ್ಲು ಬೀಸಿ ಬೀಸಿ ಹಕ್ಕಿಗಳನ್ನು ಓಡಿಸ್ತಾ ಇದ್ದ. ರಾತ್ರಿನೂ ಅಲ್ಲೇ ಮಲ್ಕೋತಾ ಇದ್ದ ಅವನು. ಅವನ ಹೆಂಡತಿ ಅಲ್ಲಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಊಟ ಅಲ್ಲೇ ತಂದು ಕೊಡಬೇಕು. ಪಾಪ ಮನೇಲಿ ಸಾಮಾನ್ಯ ಕೊರತೆ ಆದ, ಇವ್ರು ಮನೆಗೆ ಹೋಗಲ್ಲಲ್ಲ ಇವನು, ಕೊರತೆ ಆದಾಗ ಅಂಗಡಿಯಿಂದ ಸಾಲ ತೊಗೊಂಬರ್ತಿದ್ಲು. ಸಾಲ ಏರ್ತಾ ಇತ್ತು. ಒಂದಿನ ರೈತ ಬರಬೇಕಲ್ಲ, ಕ ಮಂಚಿಗೆ ಮೇಲೆ ಕೂಡ್ಬೇಕಲ್ಲ, ನದಿ ದಂಡಿಗೆ ಹೋದ, ಕಲ್ಲು ಆರಿಸ್ತಾ ಇದ್ದ. ಬೀಸೋಕೆ ಕಲ್ಲು ಬೇಕಲ್ಲ ಬೀಸಾಡೋದಕ್ಕೆ, ಕಲ್ಲು ಆರಿಸ್ತಿದ್ದ. ಒಂದಿಷ್ಟು ನೆಲ ಅಗದಾಗ ಒಂದು ಸಣ್ಣ ಬುಟ್ಟಿ ಸಿಕ್ತ ಅವನಿಗೆ. ಆ ಬುಟ್ಟಿಯೊಳಗೆ ಸಣ್ಣ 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 ಗುಂಡು ಕಲ್ಲು, ಒಂದೇ ಸೈಜ್, ಭಾಳ ಚಂದ ಕಲ್ಲಿತ್ತು. ಎಸ್ ಒಳ್ಳೆ ಸಿಕ್ತಲ್ಲ ಬುಟ್ಟಿ ಕಲ್ಲು ಅಂತ ತೊಗೊಂಡು ಬಂದ, ಮಂಚಿಗೆ ಮೇಲೆ ಇಟ್ಕೊಂಡ. ಹಕ್ಕಿ ಬಂದಾಗ ಬೀಸಿ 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 ಎಸೆದು ಹೋಗ್ತಿದ್ದ, ಓಡಿಸ್ತಿದ್ದ. ಮನೇಲಿ ಹಣದ ತೊಂದರೆ ಆಯಿತು. ಅಂಗಡಿಯವನೇನು ಮಾಡ್ದ, ಹಿಂದಿನ ಸಾಲ ಮುಟ್ಟಿಸ್ದೆ ಮುಂದೆ ಸಾಮಾನು ಕೊಡೋದಿಲ್ಲ ಅಂತ ಗಟ್ಟಿಯಾಗಿ ಹೇಳ್ಬಿಟ್ಟ. ಸಾಯಂಕಾಲ ಹೆಂಡತಿ ಬಂದ್ಲು, ಊಟ ಕೊಡೋದಕ್ಕೆ ಬಂದ್ಲು, ಮಗನ ಕರ್ಕೊಂಬಂದ್ಲು. ಅತ್ಲು ಅವನ ಮುಂದೆ ಏನು ಮಾಡೋದಿನ್ನ, ಆ ಅಂಗಡಿಯವ್ನು ಕೊಡೋಲ್ಲ ಅಂತಾನೆ ಸಾಮಾನು. ರೈತ ಹೇಳ್ದ, ಒಂದು ಸ್ವಲ್ಪ ಇರಮ್ಮ, ಒಂದು ಎರಡು ಮೂರು ದಿವಸ ಏನಾದರೂ ವ್ಯವಸ್ಥೆ ಮಾಡ್ತೀನಿ, ಎಲ್ಲ ಮತ್ತೊಂದು ಬೇರೆ ಕಡೆ ಸಾಲ ತರ್ತೀನಿ ಅಂತ ಹೇಳ್ದ. ಈ ಮಗ ಕೂತಿದ್ದಲ್ಲ ಪುಟ್ಟ ಹುಡುಗ ಅಪ್ಪನ ಜೊತೆಗೆ ಆಟ ಆಡ್ತಾ ಆಟ ಆಡ್ತಾ ಅಪ್ಪ ಬುಟ್ಟಿಲಿಟ್ಕೊಂಡು ಕಲ್ಲು ಎಸಿತಾ ಇದ್ನಲ್ಲ, ಒಂದು ಕಲ್ಲನ್ನು ಜೇಬಲ್ಲಿ ಹಾಕ್ಕೊಂಡ. ಮರುದಿನ ಅಂಗಡಿ ತುಂಬ ತೊಂದರೆ ಮಾಡಿದಾಗ ಆ ಹೆಣ್ಮಗಳು ಏನು ಮಾಡಿದ್ಲು, ತನ್ನ ಕಾಲಲ್ಲಿ ಒಂದು ಬೆಳ್ಳಿ ಉಂಗುರ ಇತ್ತು, ಅದನ್ನೇ ಕೊಡೋಕೆ ಹೋದ್ಲು. ಅದು ಕೊಟ್ಟು ಎಷ್ಟು ಬರ್ತದೆ ದುಡ್ಡು, ಅಷ್ಟು ಸಾಲ ಕಟ್ಟೋಣ, ಮನೆಗೆ ಒಂದು ಆಹಾರ ತರಬೇಕು ಅಂತ ಹೋದ್ಲು. ಅವ ಅಂಗಡಿಯವನಿದ್ನಲ್ಲ, ಬೆಳ್ಳಿ ಬಂಗಾರದ ಅಂಗಡಿಯವನು, ಆ ನೋಡ್ತಾ ಇದ್ದ ಹುಡುಗ ಒಂದು ಕಲ್ಲಲ್ಲಿ ಆಟ ಆಡ್ತಿದ್ದಾನೆ. ಮಗು ನಿನ್ನ ತದ್ದಿದ್ದಲ್ಲ ಅಪ್ಪನ ಕಡೆ ಇಸ್ಕೊಂಡು ಆ ಕಲ್ಲಿನ ಜೊತೆ ಆಟ ಆಡ್ತಿದ್ದ. ಅಂಗಡಿ ಆತನ ಕಣ್ಣು ಚುರುಕು, ಬಾರ ಇಲ್ಲಿ ಅಂತ ಕರೆದ, ಕಲ್ತಾರ ಇಲ್ಲಿ ಅಂತ. ಕಲ್ಲು ನೋಡ್ದ, ಏನು ವಿಶೇಷ ಕಲ್ಲಿದೆಯಲ್ಲ ಇದು, ಇರು ಅಂಥೇಳಿ ತಮ್ಮ ಯಜಮಾನ್ರಿಗೆ ತೋರಿಸ್ದ. ಪಕ್ಕ ಅವರು ವಜ್ರದ ವ್ಯಾಪಾರಿ.
ಆತ ಹೇಳಿದಂತೆ, ಬಹಳ ದೊಡ್ಡ ವಜ್ರ ಇದು, ಮೂರು ಲಕ್ಷ ರೂಪಾಯಿ ಆಗುತ್ತೆ ಒಂದು ವಜ್ರಕ್ಕೆ ಅಂದ್ರಂತವ್ರು. ಆತ ಬಂದು ರೈತನ ಹೆಂಡತಿ ಹೇಳ್ದ, ನೋಡಪ್ಪ ನಿನ್ನ ಗಂಡನ ಬಡತನ ಎಲ್ಲ ನೀಗಿದಂಗಾಯ್ತು, ಸಂತೋಷ ಆಗಿರು ಅಂತ ಹೇಳು, ಒಂದು ಕಲ್ಲಿಗೆ ಮೂರು ಲಕ್ಷ ರೂಪಾಯಿ ಇದೆ ಇದು, ನಿನ್ನ ಸಾಲ ಅಲ್ಲ, ಮುಂದೆ ಆರಾಮಾಗಿರ್ಕೋಬೋದು ನೀವು ಅಂತ. ಹೆಂಡತಿ ಓಡಿ ಹೋದ್ಲು ಗಂಡನಿಗೆ ಹೇಳಬೇಕು ಅಂತ. ಏನು ಅಂತ ಕೇಳ್ದ. ಆಕೆ ಹೇಳಿದ್ಲು, ಎಂಥ ಪುಣ್ಯ ನಿಂದು, ನನ್ನ ಮಗ ನಿನ್ನ ಕೈಯಲ್ಲಿ ನಿನ್ನ ಬುಟ್ಟಿಯಲ್ಲಿ ಕಲ್ಲು ತೊಗೊಂಡು ಹೋದ್ನಲ್ಲ, ಆ ಕಲ್ಲಿಗೆ ಮೂರು ಲಕ್ಷ ರೂಪಾಯಿ ಅಂತೆ, ಅದು ವಜ್ರ ಅಂತೆ ಅದು ಅಂತ ಹೇಳಿ ಸಂಪಂಪ್ರಬಿಟ್ಲು. ಆತ ಸಂತೋಷ ಪಡಲಿಲ್ಲಂತೆ, ಬದಲಾಗಿ ಕುಸಿದು ಕುಡಿದು ಅಳೋಕೆ ಶುರು ಮಾಡಿದ. ಹೆಂಡತಿ ಹೇಳಿದ, ನನ್ನ ಮೂರ್ಖತನ ಎಷ್ಟು ಅಂದರೆ, ಇಂಥ ಕಲ್ಲು ಬುಟ್ಟಿ ತುಂಬ ಇದ್ವು ನನ್ನ ಕಡೆಗೆ, ಅದ್ರ ಬೆಲೆ ಅರ್ಥ ಆಗ್ಲಾರದೆ ಅವನ್ನ ಬೀದಿ ಬೀದಿ ಎಸೆದು ಬಿಟ್ನೆಲ್ಲ, ಎಲ್ಲ ನದಿ ನೀರಲ್ಲಿ ಕೊಚ್ಕೊಂಡು ಹೋದ್ವು. ಅವನು ಉಳಿಸ್ಕೊಂಡಿದ್ರೆ, ಪರೀಕ್ಷೆ ಮಾಡಿದರೆ ನನ್ನ ಜೀವನನೇ ಬೇರೆ ಆಗ್ತಿತ್ತು, ಈ ಚಿಂತೆನಿರಲಿಲ್ಲ, ನಾನು ಕೋಟ್ಯಾಧೀಶ ಆಗಿ ಹೋಗ್ತಿದ್ದೆ ಅಂತ ಅತ್ತಂತೆ. ಈ ಕತೆ ನನ್ನನ್ನು ಬಹಳ ಕಾಡಿದಂಥ ಕತೆ. ನಮ್ಮೆಲ್ಲರ ಜೀವನದಲ್ಲೂ ನೂರಾರು ಅವಕಾಶಗಳು ಬರ್ತವೆ, ನಮ್ಮ ಬಾಗಿಲನ್ನು ಬಡಿತವೆ. ಆದರೆ ನಾವು ಬೆಲೆಯನ್ನು ಅರ್ಥ ಮಾಡ್ಕೊಳ್ಳಾರ್ದೆ ಬಾಗಿಲು ಹಾಕ್ಕೊಂಡೇ ಕೂತ್ಕೋತೀವಿ, ಕಳ್ಕೊಂಡು ಬಿಡ್ತೀವಿ. ಅದ್ರ ಅರ್ಥ ಆದಾಗ ದುಃಖಸೋಕೆ ಶುರು ಮಾಡ್ತೀವಿ, ಅಯ್ಯೋ ಎಂಥ ಅವಕಾಶ ಇತ್ತು, ಬಳಸ್ಕೊಳ್ಳಿಲ್ಲ ನಾನು, ಬಿಟ್ಟುಬಿಟ್ಟೆ ಆವಾಗ ಅಂತ ಅನಿಸುತ್ತೆ. ಸ್ನೇಹಿತರೆ, ಯಾವ ಅವಕಾಶವೂ ಅಪ್ರಯೋಜಕ ಅಲ್ಲ. ಬಂದ ಯಾವುದೇ ಸಲಹೆಯನ್ನು, ಯಾವುದೇ ಅವಕಾಶವನ್ನು ತಿರಸ್ಕಾರ ಮಾಡುವ ಮೊದಲು ಸ್ವಲ್ಪ ಆಳವಾಗಿ ಚಿಂತೆ ಮಾಡಿ ಮಾಡಿದರೆ ಅವಕಾಶಗಳು ನಮ್ಮ ಪಾಲಿಗೆ ದಕ್ಕುತ್ತವೆ, ನಮ್ಮ ಬಾಳನ್ನು ಶ್ರೀಮಂತ ಮಾಡ್ತವೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.